ಇದನ್ನೇ ಇಟ್ಕೊಂಡು ಪೋಟ್ರೆ ಮಾಡ್ತಾರೆ, ನೀನು ಬೇಕಂತಾನೆ ಮಾಡ್ತೆ, ನೀನು ಮನೆಯಿಂದ ದೂರ ಆದೆ, ಸೊ ನೀನು ಅಮ್ಮನ ಬಿಟ್ಟೋದೆ, ಸೊ ಅಮ್ಮನಿಂದ ದೂರ ಆದೆ, ಅಮ್ಮನ ಕಣ್ಣಲ್ಲಿ ಹೇಳೋದು. ಜೀವನ ತುಂಬ ಕಷ್ಟ ಇದೆ, ಜೀವನನೇ ಬೇರೆ ಪ್ರೀತಿನೇ ಬೇರೆ ಅಂತ. ಹೋಗಲಿ ಬಿಡು, ಸಾಯ್ಲಿ ಅತ್ಲಾಗೆ ಜೀವ ಒಂದು ಸತ್ತೆ ಹೋದ್ರೆ ಪರವಾಗಿಲ್ಲ ಅಂತ ಹೇಳೋದು ಒಂದು ಪ್ರೀತಿನ ಹೇಳ್ದೆ ಇರಬೇಕು. ಬಟ್ ಬ್ಯಾಕ್ ಬೋನೇ ಇದ್ರೆ ಇಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ.
Welcome back to the my YouTube channel.
G K diaries Kannada ವ್ಲಾಗ್ಸಿಗೆ ಎಲ್ಲರಿಗೂ ಸ್ವಾಗತ ಮಾಡ್ತಾ ಇವತ್ತಿನ ಲಾಗನ್ನು ಸ್ಟಾರ್ಟ್ ಮಾಡುವ. ಇವತ್ತು ಬುಧವಾರ. ಸೊ ಇವತ್ತು ಪ್ರೀವಿಯಸ್ ಲಾಗ್ ಹಾಕಿದ್ದೆ, ಜಾಸ್ತಿ ವ್ಯೂಸ್ ಆಗಲಿಲ್ಲ. ನಿಮಗೆ ಬಿಗ್ ಬಾಸ್ ಬಗ್ಗೆ ಇಂಟ್ರೆಸ್ಟ್ ಕಮ್ಮಿ ಇರ್ಬೋದು ಮೋಸ್ಟ್ಲಿ. ತುಂಬ ಜನ ಹೇಳ್ತಾರೆ ನನಗೆ ಬಿಗ್ ಬಾಸ್ ಬಗ್ಗೆ ಒಪಿನಿಯನ್ ಕೊಡಿ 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 ಅಂತ. ವೀಡಿಯೋಸ್ ಮಾಡಿದರೆ ಯಾರು ಕೂಡ ನೋಡೋದಿಲ್ಲ. ಹಾಗೆ ನನಗೆ ಗೊತ್ತಾಯ್ತು ಈಗ ಮ ಜನರ ಮೆಂಟಾಲಿಟಿ ಯಾವ ರೀತಿ ಇರುತ್ತೆ, ಯಾವ ಯಾವುದಕ್ಕೆ ಅವರು ಜಾಸ್ತಿ ವೀಡಿಯೋಸನ್ನು ವಾಚ್ ಮಾಡ್ತಾರೆ ಎಲ್ಲ ಗೊತ್ತಾಗಿದೆ. ಸೊ ಹಾಗಾಗಿ ಡೈಲಿ ಲಾಗ್ಸ್ ನೀವು ಜಾಸ್ತಿಯಾಗಿ ಇಷ್ಟಪಡ್ತೀರಾ ನಂದು. ಹಾಗಾಗಿ ಇವತ್ತಿನ ಲಾಗನ್ನು ಡೈಲಿ ಲಾಗಿಂದನೇ ಸ್ಟಾರ್ಟ್ ಮಾಡುವ ಅಂತ ಹೇಳಿ ಇವತ್ತು ಬುಧವಾರ. ಸೊ ಬುಧವಾರದ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. So welcome back to the my YouTube channel. ಇವತ್ತು ತಿಂಡಿ ಬಂದು ಚಿತ್ರಾನ್ನ ಮಾಡಿದ್ದು, ತಿಂದೆಲ್ಲ ಮುಗೀತು, ಒಂದು ಎಲ್ಲ ಕೆಲಸ ಮುಗೀತು. ಬಟ್ ಎಲ್ಲದಕ್ಕೂ ಇಟ್ಟಿದ್ದೀನಿ, ಪಾತ್ರೆ ಎಲ್ಲ ತೊಳೆದಾಯಿತು, ಹಾಗೆ ಅನ್ನ ಸಾರು ಎಲ್ಲ ಇಟ್ಟಿದ್ದೀನಿ. ಸೊ ಅದು ಆಗ್ತಿದೆ. ಸೊ ಸ್ವಲ್ಪ ಮ್ಯೂಸಿಕ್ ಕೇಳ್ತಾ, ಮ್ಯೂಸಿಕ್ ಇದ್ದರೆ ಸ್ವಲ್ಪ ಕೆಲಸ ಮಾಡುವ ಮೂಡ್ ಬರುತ್ತೆ, ಹಾಗಾಗಿ ಮ್ಯೂಸಿಕ್ ಹಾಕ್ತಾ ಕೆಲಸ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ಅನ್ನಕ್ಕೆ ಇಟ್ಟಿದ್ದೀನಿ, ಅನ್ನಕ್ಕೆ ಅನ್ನ ಹಾಕ್ತಿದ್ದೆ, ಇಲ್ಲಿ ಸಾರಿಗೆ ಇಟ್ಟಿದ್ದೀನಿ. ಸೊ ಸ್ವಲ್ಪ ಮಾಡೋದು, ಜಾಸ್ತಿ ಮಾಡ್ತಿಲ್ಲ, ಯಾಕೆಂದರೆ ಮತ್ತೆ ಹೇಳಿದ್ದಾರೆ ಅಂದರೆ ಚಿಕನ್ ತರ್ತೀನಿ ಅಂತ ಹೇಳಿದ್ದಾರೆ. ನಮ್ಮದು ಫೋರ್ ಡೇಸಿಂದ ವೆಜ್ಜೇ ಆಯಿತು, ಯಾಕೋ ಗೊತ್ತಿಲ್ಲ. ನಮ್ಮ ಮನೇಲಿ ವಾರಕ್ಕೆ ಎರಡು ಮೂರು ಸಾರಿ ಆದರೂ ನಾನ್ ವೆಜ್ ಇರುತ್ತೆ, ಬಟ್ ಈ ಸಾರಿ ಮೂರು ನಾಲ್ಕು ದಿನ ಆಯಿತು ಬರೀ ವೆಜ್ಜೇ ಉಂಟು. ಹಾಗಾಗಿ ತುಂಬ ಜನ ನೋಡಿ ನೆನ್ನೆದು ಸಾರು ಇನ್ನೂ ಇದೆ, ಸೊ ಊಟ ಮಾಡ್ತಿಲ್ಲ. ಯಾಕೆಂದರೆ ನಮ್ಮನೇಲಿ ಜಾಸ್ತಿ ನಾನ್ ವೆಜ್ ಮಾಡೋದ್ರಿಂದ ವೆಜ್ ಮಾಡಿದರೆ ಯಾರು ಕೂಡ ಊಟ ಮಾಡೋದಿಲ್ಲ. ಹಾಗೆ ನಿನ್ನೆ ಒಂದು ಊಟ ಮಾಡಿದ್ದಾರೆ, ಇವತ್ತು ಸ್ವಲ್ಪ ಸಾರು ಹಾಗೆ ಉಳಿದಿದೆ. ಹಾಗೆ ಇವತ್ತು ಬೇಳೆ ಸಾರು ಇಟ್ಟಿದ್ದೇನೆ. ಸೊ ಸ್ವಲ್ಪ ಮಾಡ್ತಿದ್ದೀನಿ ನನಗೆ ಮಧ್ಯಾಹ್ನಕ್ಕೆ ತಕ್ಕ, ಮತ್ತು ರಾತ್ರಿ ಅತ್ತೆ ತರ್ತಾರಂತ ಹೇಳಿದ್ದಾರೆ, ಹಾಗಾಗಿ ಜಾಸ್ತಿಯಾಗಿ ಮೀನು ಮಾಡ್ತಿಲ್ಲ. ಸೊ ನಂದು ನಂದು ಎಂತ ಪ್ಯಾಕಿಂಗ್ ಆಗ್ಲಿಕ್ಕೆ ಉಂಟು, ಅಣ್ಣನ ಮದುವೆದು ಪ್ಯಾಕಿಂಗ್ ಮಾಡಬೇಕು, ಹೋಗ್ಲಿಕ್ಕಿದೆ. ಅದರದ್ದು ಪ್ಯಾಕಿಂಗ್ ವೀಡಿಯೋನು ನಾನು ನಿಮಗೆ ಕನ್ನಡ ಲಾಗಲ್ಲೇ ಹಾಕ್ತೀನಿ. ಸೊ ಇಂಟ್ರೆಸ್ಟ್ ಇದ್ದವ್ರು ಚೆಕ್ ಮಾಡ್ಬೋದು. ಸೊ ಈಗ ಆಲ್ಮೋಸ್ಟ್ ಕೆಲಸ ಮುಗ್ದಿದೆ. ಸೊ ನೋಡುವ, ಆಮೇಲೆ ಲಾಗಸನ್ನು ನಿಮಗೆ ಕಂಟಿನ್ಯೂ ಮಾಡ್ತೀನಿ.
ಸೊ ಪ್ರೀವಿಯಸ್ ಲಾಗಲ್ಲಿ ನನಗೆ ತುಂಬ ಜನ ಕ್ವಶನ್ ಕೇಳಿದರೆ, ಕಾಮನ್ ಕ್ವಶನ್ ಏನಂತ ಹೇಳಿದರೆ, ನೀವು ರೆಂಟ್ ಹೌಸಲ್ಲಿ ಇದ್ರಿ ಅಂತ ಹೇಳಿದ್ರಲ್ಲ, ನಿಮ್ಮಮ್ಮ ಎಲ್ಲಿರೋದು ಅಂತ ಕೇಳಿದ್ರಿ. ಸೊ ರೆಂಟ್ ಹೌಸ್ ಕೊಟ್ಟಿದ್ದೀವಿ, ಹೌದು. ನಮ್ಮಮ್ಮ ಬಂದು ನಾನು ಮತ್ತು ನಮ್ಮ ಅಕ್ಕ ಇಬ್ಬರು, ನಮ್ಮಮ್ಮನಿಗೆ ಇಬ್ಬರು ಮಕ್ಕಳು ಹೆಣ್ಮಕ್ಕಳೇ. ಹಾಗಾಗಿ ಅಮ್ಮ ಅಕ್ಕನ ಮನೆಯಲ್ಲೇ ಇರ್ತಾರೆ. ನಾನು ಕೂಡ ಅಕ್ಕನ ಮನೆಯಲ್ಲೇ ಇದ್ದೆ. ಮತ್ತು ನಾನು ಮ್ಯಾರೇಜ್ ಆಗಿ ಬಂದ್ನಲ್ಲ, ಹಾಗಾಗಿ ಅಮ್ಮ ಅಕ್ಕನ ಮನೆಯಲ್ಲೇ ಇರೋದು. ಮತ್ತು ನಾನು ಕೂಡ ಲವ್ ಮ್ಯಾರೇಜ್ ಆಗಿದ್ದು, ಹಾಗಾಗಿ ಅಮ್ಮ ನನ್ನಿಂದ ನನ್ನಿಂದ ಸ್ವಲ್ಪ ದೂರನೇ ಇದ್ದಾರೆ. ಫ್ಯಾಮಿಲಿಯವ್ರು ಕೂಡ ನನ್ನಿಂದ ತುಂಬ ದೂರನೇ ಇದ್ದಾರೆ. ಸೊ ಇವತ್ತು ಬಂದು ನನ್ನ ಅಕ್ಕನ birthday. So first of all ಅವಳಿಗೆ ವಿಶ್ ಮಾಡ್ತೀನಿ. Wish you many more happy returns of the day day ದೇವರು ಅವಳಿಗೆ ಒಳ್ಳೇದು ಮಾಡಲಿ, ಅವಳು ಅಂದ್ಕೊಂಡಿದ್ದೆಲ್ಲ ಅವಳಿಗೆ ಸಿಗುವ ಹಾಗೆ ಮಾಡಲಿ ಅಂತ ಹಾರೈಕೆ ಮಾಡ್ತೀನಿ. ಸೊ ತುಂಬ ಮಿಸ್ ಮಾಡ್ಕೊಳ್ತೀನಿ ಇಂಥ ಟೈಮಲ್ಲೆಲ್ಲ ನಮಗೆ ತುಂಬ ಮಿಸ್ ಮಾಡ್ಕೊಳ್ತೀನಿ ಕೆಲವೊಬ್ಬರನ್ನ. ಅದು ನಮ್ಮ ಸ್ವಂತ ಒಡಹುಟ್ಟಿದ ಅಕ್ಕ, ಅವ್ರನ್ನ ಇವ್ರನ್ನ ಅಂತ ಹೇಳಿ ತುಂಬ ಮಿಸ್ ಮಾಡ್ಕೊಳ್ತೀವಿ ಬರ್ತಡೇಗೆಲ್ಲ ಅಲ್ವಾ. ಸೊ ಚಿಕ್ಕವರಿಂದನೇ ಒಟ್ಟಿಗೆ ಇದ್ದಿದ್ದಲ್ಲ, ಒಟ್ಟಿಗೆ ಬಾಳಿ ಬದುಕಿ, ಒಟ್ಟಿಗೆ ಆಚೆ ಈಚೆ ಓಡಾಡಿ. ಸೊ ಇವಾಗ ಅಷ್ಟು ದೂರ ಇರಬೇಕಂತ ಹೇಳಿದರೆ ತುಂಬ ಮಿಸ್ ಮಾಡ್ಕೊಳ್ತೀನಿ. ನನಗೆ ಅಂತೂ ಹೇಳೋಕ್ಕೆ ಸಾಧ್ಯ ಇಲ್ಲ, ಅಷ್ಟು ಮಿಸ್ ಮಾಡ್ಕೊಳ್ತೀನಿ. ಯಾಕೆ ಮಿಸ್ ಮಾಡ್ಕೊಳ್ತೀರಾ ಅಂತ ಕೆಲವೊಬ್ಬರು ಕೇಳ್ತಾ ಇರ್ಬೋದು. ಕೆಲವೊಬ್ಬರಿಗೆ ಗೊತ್ತಿಲ್ಲ, ನಾನು ನ್ಯೂ ಸಬ್ಸ್ಕ್ರೈಬ್ ಅವರಿಗೆ ಅವರಿಗೋಸ್ಕರ ಹೇಳ್ತಾ ಇರೋದು. ನಾನು ಲವ್ ಮ್ಯಾರೇಜ್ ಆಗಿದ್ದು, ಹಾಗಾಗಿ ಮನೆಯಿಂದ ದೂರ ಇರುವ ಪರಿಸ್ಥಿತಿ ನನಗೆ ಬಂದಿತ್ತು. ಹಾಗಾಗಿ ಇವಾಗ ಕೂಡ ಅದೇ ಪರಿಸ್ಥಿತಿಯಲ್ಲಿದ್ದೀನಿ. ಫ್ಯಾಮಿಲಿಯಲ್ಲಿ ಆಲ್ಮೋಸ್ಟ್ ಮಾತಾಡಿಸ್ತಾರೆ ಎಲ್ಲರೂ, ಬಟ್ ಅಮ್ಮನೂ ಅಮ್ಮ ಆಚೆ ಈಚೆ ಹೋಗಬೇಕಾದ್ರೆ ಎಲ್ಲಿ ಹೋಗ್ಬೇಕಾದ್ರೆ ನಮ್ಮನ್ನು ಕರ್ಕೊಂಡು ಹೋಗ್ತೀನಿ, ಮತ್ತು ಅಮ್ಮನಿಗೆ ಬೇಕಾಗಿದ್ದೆಲ್ಲ ಕೊಡಿಸ್ತೀನಿ. ಬಟ್ ಅಮ್ಮ ನನ್ನ ಜೊತೆ ಇಲ್ಲ ಅಂತ ಅಷ್ಟೇ. ಬಟ್ ಅಮ್ಮ ಎಲ್ಲ ಅಕ್ಕನ ಜೊತೆನೇ ಇರೋದು. ಸೊ ನಾನಿಲ್ಲಿ ಬೇರೆ ಕಷ್ಟನ್ನು ಮ್ಯಾರೇಜ್ ಆಗಿದ್ದು, ಹಾಗಾಗಿ ಅಮ್ಮ ನನ್ನ ಜೊತೆ ಇರೋಕ್ಕೆ ಒಂಥರ ಮುಜುಗರ ಮಾಡ್ತಾರೆ. ಮತ್ತು ಮಾತಾಡ್ಸೋದು ಕೂಡ ಎಲ್ಲ ಮಾತಾಡ್ತಾರೆ. ಅಮ್ಮ ಫೋನೆಲ್ಲ ಮಾಡ್ತಾರೆ, ಅಮ್ಮ ಎಲ್ಲ ಕರೆಕ್ಟಾಗಿ ಮಾತಾಡಿಸ್ತಾರೆ. ಬಟ್ ಅಕ್ಕ ಭಾವ ಸ್ವಲ್ಪ ಮಾತಾಡ್ಸಲ್ಲ, ಅದು ಬಿಟ್ಟರೆ ಮತ್ತೆ ಎಲ್ಲರೂ ಮಾತಾಡಿಸ್ತಾರೆ. ಅಕ್ಕನಿಗೂ ಮಾತಾಡೋ ಮನಸ್ಸಿರುತ್ತೆ, ಬಟ್ ಕೆಲವೊಂದು ಪರಿಸ್ಥಿತಿಯಲ್ಲಿ ಸಿಗಾಕೊಂಡು ಮಾತಾಡದೇ ಇರೋ ಪರಿಸ್ಥಿತಿ ಕೂಡ ಅವಳಿಗಿದೆ. ಹಾಗಾಗಿ ಸೊ ಏನು ಮಾಡೋಕ್ಕಾಗಲ್ಲ, ನಮ್ಮ ನಮ್ಮ ಹಣೆಬರ ಅಂತ ಹೇಳ್ತಾರಲ್ಲ, ನಮ್ಮ ಹಣೆಬರದಲ್ಲಿ ಏನಿದೆ ಅದೇ ಆಗ್ತದೆ. ಯಾರು ಕೂಡ ಬೇಕಂತ ಏನು ಮಾಡ್ಕೊಳ್ಳೋದಿಲ್ಲ. ಸೊ ಅಂತಹ ನನಗೆ ನಾನಿದ್ದಂತಹ ಪರಿಸ್ಥಿತಿಯಲ್ಲಿ ನಾನು ಮಾಡಿದ್ದು ಕರೆಕ್ಟ್ ಅಂತ ನನಗೆ ಅನಿಸುತ್ತೆ. ಬಟ್ ಕೆಲವೊಬ್ಬರಿಗೆ ಅದು ತಪ್ಪು ಅಂತಲೂ ಅನ್ನಿಸ್ಬೋದು, ಅವ್ರವ್ರ ವಿಚಾರಕ್ಕೆ ಬಿಟ್ಟಿದ್ದು. ನಾನು ಲವ್ ಮಾಡಿದಂತಹ ಹುಡುಗ ನನ್ನ ನಂದೇ ಯೋಚನೆ ಮಾಡಿ ನಾನು ಸಿಗಲ್ಲ ಅಂತ ಹೇಳಿ ಡಿಪ್ರೆಷನ್ಗೆ ಹೋಗಿ ಒಂದು ಜೀವ ಹೋಗೋದ್ಕಿಂತ ನಾನು ಅವನ್ನ ಬಯಸಿ ಮದುವೆ ಆಗೋದು ಒಳ್ಳೆಯದು ಅಲ್ವಾ. ಅದನ್ನ ಬಿಟ್ಟರೆ ಆ ಪರಿಸ್ಥಿತಿಲಿ ನನಗೆ ಅದು ಬಿಟ್ಟರೆ ಮತ್ತೇನು ಅನಿಸಿಲ್ಲ ನನಗೆ. ನನ್ನಿಂದ ಒಂದು ಜೀವ ಹೋಗುತ್ತಲ್ಲ, ನನ್ನಿಂದ ಒಂದು ಜೀವ ಹೋಗುತ್ತಲ್ಲ, ಒಂದೇ ಒಂದು ಪ್ರಶ್ನೆ ಕಾಡ್ತಿತ್ತು ನನ್ನ ಮನಸ್ಸಲ್ಲಿ. ಹಾಗೆ ನಾನು ಮದುವೆ ಆಗಿದ್ದು. ಅದನ್ನ ಬಿಟ್ಟರೆ ಬೇರೆ ಏನು ಪರ್ಸ್ನಲ್ ಇದಿಲ್ಲ. ನನ್ನ ಮುಂಚೆ ಯಾವ ರೀತಿ ನನ್ನನ್ನು ನೋಡಿದವರೆಲ್ಲ ಯಾರು ಕೂಡ ನಾನು ಈ ಥರ ಮಾಡಿದ್ದೀನಿ ಅಂತ ಹೇಳಿದರೆ ನಂಬೋದಿಲ್ಲ. ಯಾಕೆಂದರೆ ನನ್ನ ಊರಲ್ಲಿ ಕೂಡ ಹಾಗೆ, ನಾನು ಸೈಲೆಂಟ್ ಹುಡುಗಿ, ಓದೋದಾಗಿರ್ಬೋದು, ನಾನು ಆಗದೆ ಕಾಲೇಜ್ ಆಯಿತು, ಫಸ್ಟ್ ರ್ಯಾಂಕ್ ಬರೋದಾಯಿತು, ಆರ್ಟಿಕಲ್ಸ್ ಬರೆಯೋದಾಯಿತು, ಜರ್ನಲಿಸಮಲ್ಲಿ ಅದರ ವಿಚಾರದ ಬಗ್ಗೆನೇ ಬರೀ ಎಕ್ಸಾಮ್ ಓದೋದಾಗಿರ್ಬೋದು, ಇದ್ರ ವಿಚಾರದ ಬಗ್ಗೆನೇ ಮಾತ್ರ ಇದ್ದವಳು. ಬಟ್ ಈ ಥರ ಮಾಡಿಕೊಂಡೆ, ಅವಳ ಆ ಥರ ಮಾಡ್ಕೊಳ್ಳ ಅಂತ ಹೇಳೋ ಪರಿಸ್ಥಿತಿ ಎದುರಾಯಿತು ನನಗೆ. ಯಾರು ಕೂಡ ನಂಬಲ್ಲ ನಾನು ಈ ಥರ ಮಾಡಿಕೊಂಡೆ, ಈ ಲವ್ ಮ್ಯಾರೇಜ್ ಮಾಡಿಕೊಂಡೆ ಅಂತ ಹೇಳಿದರೆ. ಒಂದು ಪಕ್ಷ ನನ್ನ ಅಕ್ಕ ಮಾಡಿಕೊಂಡ್ಳು ಅಂತ ನಂಬಿದ್ರು, ನಾನು ಮಾಡ್ಕೊಂಡ್ನಾ ಅಂತ ಯಾರು ಕೂಡ ನಂಬಲ್ಲ. ಬಟ್ ಲಾಸ್ಟ್ಗೂ ನಾನೇ ಹಾಗೆ ಮಾಡಿಕೊಂಡೆ. ನನಗೆ ಆ ಪರಿಸ್ಥಿತಿಲಿ ಹಾಗೆ ಅನ್ನಿಸ್ತು ಮಾಡಬೇಕು ಅಂತ, ಸೊ ಹಾಗೆ ಮಾಡಿದೆ. ಬಟ್ ಬೇಕಂತಲೇ ನಾನು ಮಾಡಿದ್ದಲ್ಲ. ಸೊ ಕೆಲವರು ಕೆಲವೊಬ್ರು ಇದನ್ನೇ ಇಟ್ಕೊಂಡು ಪೋಟ್ರೆ ಮಾಡ್ತಾರೆ, ನೀನು ಬೇಕಂತಾನೆ ಮಾಡ್ದೆ, ನೀನು ಮನೆಯಿಂದ ದೂರ ಆದೆ, ಸೊ ನೀನು ಅಮ್ಮನ ಬಿಟ್ಟೋದೆ, ಸೊ ಅಮ್ಮನಿಂದ ದೂರ ಆದೆ, ಅಮ್ಮನ ಕಣ್ಣಲ್ಲಿ ನೀರು ಬರ್ಸ್ದೆ, ಹಾಗೆ ಹಿಂಗೆ ಅಂತ ಹೇಳ್ತಾರೆ. ಸೊ ಏನು ಹೇಳೋದು, ನಾವು ಲೈಫ್ ಲಾಂಗ್ ನಮ್ಗೆ ಇಷ್ಟ ಇಲ್ಲ, ಇಷ್ಟ ಇಲ್ಲದೆ ಇರೋರ ಜೊತೆ ಬದುಕೋಕ್ಕಿಂತ ಇಷ್ಟ ಇದ್ದವ್ರ ಜೊತೆ ಬದುಕೋದು ಉತ್ತಮ ಅಲ್ವಾ? ಹಾಗೆ ಮತ್ತು ನಮ್ಮಿಂದ ಒಂದು ಜೀವ ಹೋಗುತ್ತೆ ಅಂತ ಹೇಳಿದ್ರೆ ಆ ಜೀವಕ್ಕೆ ನಾವು ಜೀವನ ಕೊಡೋದು ಮುಖ್ಯನಾ, ಅಥವಾ ಹೋಗಲಿ ಬಿಡು ಸಾಯಲಿ ಅತ್ಲಾಗೆ ಜೀವ ಒಂದು ಸತ್ತೆ ಹೋದರೆ ಪರವಾಗಿಲ್ಲ ಅಂತ ಹೇಳೋದು ಒಂದು ಪ್ರೀತಿನ ಹೇಳಿ ನೀವೇ. ಸೊ ಅದಕ್ಕೋಸ್ಕರ ಹಾಗೆ ಮಾಡಿಕೊಂಡೆ, ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ಕೆಲವೊಬ್ರು ಅದನ್ನೇ ಇಟ್ಕೊಂಡು ತುಂಬ ಹೇಳ್ತಾರೆ, ಹಾಗೆ ಹೀಗೆ ತಪ್ಪು ಮಾಡಿದೆ ಹಾಗೆ ಹೀಗೆ ಅಂತ. ನನಗೆ ತಪ್ಪು ಮಾಡಿದೆ ಅಂತ ಅನಿಸುತ್ತೆ ಕೆಲವೊಂದು ಸಲ, ಯಾಕೆಂದರೆ ಮನೆಯವರಿಂದ ದೂರ ಇರೋದಲ್ವ, ಅದು ತಪ್ಪು, ತುಂಬ ತಪ್ಪು. ಅಂದರೆ ಮನೆಯವರಿಂದ ದೂರ ಇರೋದು ತುಂಬ ಕಷ್ಟ, ತುಂಬ ಅಂದರೆ ತುಂಬ ಕಷ್ಟ, ತುಂಬ ಮಿಸ್ ಮಾಡ್ಕೊಳ್ತೀವಿ. ನಮ್ಮ ಬ್ಯಾಕ್ ಬೋನಾಗಿ ನಮ್ಮ ಮನೆಯವ್ರು ಇರಬೇಕು. ಸೊ ನಮ್ಮ ಒಂದು ಎಕ್ಸಾಂಪಲ್ ಹೇಳೋದಾದರೆ, ನಮ್ಮ ಗಂಡನ ಮನೇಲಿ ನಮ್ಗೆ ಏನಾದರೂ ಪ್ರಾಬ್ಲಮ್ ಆದರೆ ಅಥವಾ ನಮ್ಮ ಗಂಡನ ಮನೇಲಿ ನಮ್ಗೆ ಏನಾದರೂ ಸಮಸ್ಯೆ ಆದರೆ ಹೇಳ್ಕೊಳ್ಳಿಕ್ಕೆ ಒಂದು ತವ್ರ ಮನೆ ಅಂತ ಬೇಕು, ಬ್ಯಾಕ್ ಬೋನ್ ಅಂತ ಇರಬೇಕು. ಬಟ್ ಬ್ಯಾಕ್ ಬೋನೇ ಇದ್ದರೆ ಇಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ. ಸೊ ಇವಾಗ ಅನಿಸುತ್ತೆ ಬ್ಯಾಕ್ ಬೋನ್ ಬೇಕು, ಮನೆಯವ್ರು ಬೇಕು ಅಂತ ಹೇಳಿ. ನನ್ನ ಲಾಗ್ ನೋಡುವ ಯಾವುದೇ ಒಬ್ಬ ಹುಡುಗಿ ಆಗಿರ್ಬೋದು, ಅಥವಾ ನಿಮ್ಮ ಮಕ್ಕಳು ನಾಳೆ ಲವ್ ಮ್ಯಾರೇಜ್ ಆಗೋ ಪರಿಸ್ಥಿತಿಯಲ್ಲಿರ್ಬೋದು, ಅಥವಾ ಯಾರೇ ಒಂದು ಹುಡುಗ ನೋಡ್ತಾ ಇರ್ಬೋದು, ಹುಡುಗಿ ನೋಡ್ತಾ ಇರ್ಬೋದು, ಯಾರೇ ಲವ್ ಮಾಡ್ತಾ ಇರ್ಬೋದು. ಸೊ ನಾನು ಒಂದು ಹೇಳುವ ವಿಚಾರ ಏನಂದರೆ, ಫಸ್ಟು ಮನೆಯವ್ರನ್ನ ಒಪ್ಪಿಸಿ. ನಾನು ಕೂಡ ಮನೇಲಿ ಹೇಳಿದ್ದೆ ಲವ್ ಮಾಡ್ತಾ ಇದ್ದೀನಿ, ಮದುವೆ ಮಾಡಿಸ್ಕೊಡಿ ಅಂತ ಹೇಳಿ. ಬಟ್ ಯಾರೂ ಕೂಡ ಒಪ್ಕೊಳ್ಳಿಲ್ಲ. ಒಂದಲ್ಲ ಎರಡಲ್ಲ ಮೂರು ಸರಿ ಹೇಳಿದ್ದೀನಿ, ಯಾರು ಕೂಡ ಒಪ್ಕೊಂಡಿಲ್ಲ. ಹಾಗಾಗಿ ಇಂಥ ಪರಿಸ್ಥಿತಿ ನಾನು ಮಾಡುವಂಥ ಪರಿಸ್ಥಿತಿ ನಂಗೆ ಬಂತು. ಸೊ ನೀವು ಕೂಡ ಹಾಗೆ ನಿಮ್ಮ ಮನೇಲಿ ನೀವು ಒಪ್ಕೊಂಡ್ರೆ ಚೆನ್ನಾಗೇ ಒಪ್ಕೊಂಡು ಎಲ್ಲರೂ ಒಪ್ಪಿಗೆ ಮೇಲೆ ಮದುವೆ ಆಗಿ, ಯಾರು ಒಪ್ಪದೇ ಇದ್ದರೆ ಮದುವೆ ಆಗಕ್ಕೆ ಹೋಗಬೇಡಿ. ಯಾಕೆಂದರೆ ನನ್ನ ಪರಿಸ್ಥಿತಿ ನನಗೆ ಗೊತ್ತು. ಸೊ ನನ್ನ ಪರಿಸ್ಥಿತಿ ಇದ್ದರೆ ನೀವು ಯಾವ ನಮ್ಮ ಪರಿಸ್ಥಿತಿಯಲ್ಲಿ ಯಾರು ಕೂಡ ಇರಬಾರ್ದು, ಯಾವ ಶತ್ರುಗೂ ಬೇಡ. ಯಾಕೆಂತ ಹೇಳಿದ್ರೆ ಮನೆಯಲ್ಲಿ ಮನೆಯವರನ್ನ ಬಿಟ್ಟು ಇರೋದು ತುಂಬ ಕಷ್ಟ. ಎಷ್ಟು ಮಿಸ್ ಮಾಡ್ಕೊಳ್ತೀವಿ ಅಂತ ನಮ್ಗೆ ಗೊತ್ತು. ಮನೆಯವರು ಅಂತ ಹೇಳಿದರೆ ನಾನು ಅಮ್ಮನ ಮಿಸ್ ಮಾಡ್ಕೊಳ್ತೇವೆ. ಒಂದೊಂದು ಸಲ ಅನಿಸುತ್ತೆ ಅಮ್ಮನ ಜೊತೆ ಮಲಗಬೇಕು, ಅಮ್ಮನ ಜೊತೆ ಇರಬೇಕು ಅಂತ ಅನ್ಸ್ ಅಮ್ಮನ ಜೊತೆ ಇರ್ಬೋದು, ಬಟ್ ಅಮ್ಮನ ಜೊತೆ ಒಂದು ದಿನ ಕಳಿಬೇಕು ಅಂತ ಹೇಳಿದ್ರೆ ನಮ್ಮಿಂದ ಸಾಧ್ಯ ಇಲ್ಲ, ಅದೇ ಹೇಳೋದು. ಸೊ ಯೋಚನೆ ಮಾಡಿ ನಿಮ್ಮ ಲೈಫಲ್ಲಿಗೆ ಹೆಜ್ಜೆ ಇಡಿ. ಜೀವನ ಅಂದರೆ ಸುಲಭ ಅಲ್ಲ, ಬಟ್ ನಾವು ಅಂದ್ಕೊಳ್ತೀವಿ ಜೀವನ ಅಂದರೆ ಸುಲಭ ಅಂತ. ನಮ್ಮ ಇಷ್ಟಪಟ್ಟವ್ರ ಜೊತೆ ನಾವು ಬದುಕ್ಬೋದು, ಇಷ್ಟಪಟ್ಟವ್ರ ಜೊತೆ ಓಡಾಡ್ಬೋದು. ಇದು ಬಿಟ್ಟರೆ ಮತ್ತು ಬೇರೆ ಸುಖ, ಬೇರೆ ಜೀವನ ನಮಗೆ ಸಿಗಲ್ಲ. ಅದಕ್ಕೆ ಹೇಳೋದು, ಇದು ಜೀವನ ತುಂಬ ಕಷ್ಟ ಇದೆ, ಜೀವನನೇ ಬೇರೆ, ಪ್ರೀತಿನೇ ಬೇರೆ ಅಂತ. ಹಾಗಾಗಿ ತುಂಬ ಯೋಚನೆ ಮಾಡಿ ನಿಮ್ಮ ಲೈಫಲ್ಲಿ ನೀವು ಹೆಜ್ಜೆ ಇಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. So once again wish many more happy returns of the day. ನನ್ನ ಅಕ್ಕನಿಗೆ ಒಳ್ಳೇದಾಗಲಿ, ಅವಳು ಅಂದ್ಕೊಂಡಿದ್ದೆಲ್ಲ ಅವಳಿಗೆ ಸಿಗಲಿ ಅಂತ ಹೇಳ್ತಾ ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮ್ಗೆ ಏನಾದ್ರು ಕ್ವಶನ್ಸ್ ಇದ್ದರೆ ಕೇಳ್ಬೋದು. ಸೊ ನಂಗೆ ಸ್ವಲ್ಪ ತುಂಬ ಕೆಲಸ ಇದೆ. ಸೊ ನನ್ನ ಮನೆಯವರೆಲ್ಲ ನನ್ನ ಜೊತೆ ಬೇಗ ಒಂದಾಗಲಿ, ಸೊ ಒಟ್ಟಿಗೆ ಬಾಳಿ ಬದುಕಿ ಒಟ್ಟಿಗೆ ಇರೋ ಹಾಗೆ ಆಗಲಿ ಅಂತ ಹೇಳಿ ಹರಕೆ ಮಾಡಿ ಅಲ್ಲಿ ನಾನು ಅಂತ ಹೇಳ್ತಾ, ಬ್ಯಾಡ್ ಕಮೆಂಟೆಲ್ಲ ಹಾಕೋಕ್ಕೆ ಹೋಗಬೇಡಿ. ನನಗೆ ಗೊತ್ತು, ಇಷ್ಟು ಹೇಳಿದ ಮೇಲೆ ಬ್ಯಾಡ್ ಕಮೆಂಟ್ ಅಂತೂ ಖಂಡಿತ ಹಾಕ್ತೀರಾ. ಸೊ ನಿಂಗೆ ಹೋಗುವಾಗ ಗೊತ್ತಾಗಿಲ್ಲ, ನಿಂಗೆ ಲವ್ ಮ್ಯಾರೇಜ್ ಆದರೆ ಆಮೇಲೆ ಗೊತ್ತಾಗುತ್ತೆ, ನೀವು ಕ್ಯಾಮ್ರಾ ಮುಂದೆ ನಾಟಕ ಆಡ್ತೀರಾ ಹಾಗೆ ಹಿಂಗೆ ಅಂತ. ಯಾರೇನು ಹೇಳ್ಕೊಂಡು ನಾನು ಅದಕ್ಕೆಲ್ಲ ಕೇರ್ ಮಾಡಲ್ಲ. ಸೊ ನಿಮ್ಗಾಗೋದಾದರೆ ಸಪೋರ್ಟ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಒಳ್ಳೆ ಕಮೆಂಟ್ ಮಾಡಿ. ಅದು ಬಿಟ್ಟು ಬ್ಯಾಡ್ ಕಮೆಂಟೆಲ್ಲ ಹಾಕೋಕ್ಕೆ ಹೋಗಬೇಡಿ. ಬ್ಯಾಡ್ ಕಮೆಂಟ್ ಹಾಕಿದ್ರೂ ನಾನು ಯೋಚನೆ ಮಾಡೋಕ್ಕೆ ಹೋಗಲ್ಲ ಅಂತ ಹೇಳ್ತಾ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿಯವರೆಗೂ take care, bye bye, thank you for watching. Next ವ್ಲಾಗಲ್ಲಿ ಸಿಗ್ತೀನಿ. Until then take care, bye bye, thank you for watching.